ಕನ್ನಡಿಗರ ಪರ ಹೋರಾಟಕ್ಕೆ ಊಟದಲ್ಲಿ ಕೆಮಿಕಲ್ಸ್ ಮಿಕ್ಸ್ ಮಾಡ್ತಿರೋ ಹೋಟೆಲ್ ಮಾಲೀಕರುಗಳಿಗೆ ಹೇಳಿ ಧಿಕ್ಕಾರ.
ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡ ಬಣದ ಮುಖಂಡರು ಮಂಗಳವಾರ ಬಾಗೇಪಲ್ಲಿ ಸಾರ್ವಜನಿಕ ಆಸ್ಪತ್ರೆಯ ಮುಂದೆ ಪ್ರತಿಭಟನೆ ನಡೆಸಿದರು. ಈ ವೇಳೆ ಕರವೇ ತಾಲೂಕು ಅಧ್ಯಕ್ಷ ಕೆಎನ್ ಹರೀಶ್ ಮಾತನಾಡಿ, ಬಾಗೇಪಲ್ಲಿ ಪಟ್ಟಣದ ನ್ಯಾಷನಲ್ ಕಾಲೇಜಿನಿಂದ ಟಿಬಿ ಕ್ರಾಸ್ ವರೆಗೆ ರಸ್ತೆಯ ಇಕ್ಕೆಲಗಳಲ್ಲಿ ಪ್ರತಿದಿನ ನಾಯಿ ಕುಡೆಗಳಂತೆ ಬೀದಿ ಬದಿ ವ್ಯಾಪಾರಿಗಳು ಹೆಚ್ಚಾಗಿದ್ದಾರೆ. ಗೋಬಿ ಮಂಚೂರಿ, ಕಬಾಬ್, ಮೊಟ್ಟೆ, ಅನ್ನ, ಬಿರಿಯಾನಿ ಸೇರಿದಂತೆ ವಿವಿಧ ತಿಂಡಿ ತಿನಿಸುಗಳಲ್ಲಿ ಟೆಸ್ಟಿಂಗ್ ಸ್ಟಾಲ್ ಹಾಗೂ ರಾಸಾಯನಿಕ ದ್ರವ ಪದಾರ್ಥಗಳನ್ನು ಬೆರೆಸುತ್ತಿದ್ದಾರೆ. ತಿಂಡಿ ತಿನಿಸುಗಳು ರುಚಿ ಬರಲು ತಮ್ಮ ಪೈಪೋಟಿ ಹೆಚ್ಚಾಗಿದೆ. ಕೆಲ ರಾಸಾಯನಿಕ ದ್ರವಗಳ ಸೇವನೆಯಿಂದ ಪುರುಷರಿಗೆ, ಮಹಿಳೆಯರಿಗೆ, ಮಕ್ಕಳಿಗೆ, ಹಿರಿಯ ನಾಗರಿಕರ ಆರೋಗ್ಯಕ್ಕೆ ತೀವ್ರ ತೊಂದರೆ ಉಂಟು ಮಾಡುತ್ತಿದೆ. ಜನರ ಆರೋಗ್ಯಕ್ಕೆ ಮಾರಕವಾದ ರಾಸಾಯನಿಕ ದ್ರವಗಳನ್ನು ಮಾರಾಟ ಮಾಡುವ ಅಂಗಡಿಗಳ ಮಾಲೀಕರ ಹಾಗೂ ತಿಂಡಿ ತಿನಿಸುಗಳಿಗೆ ಬೆರಕೆ ಮಾಡುವವರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕೆಂದು ಒತ್ತಾಯಿಸಿದರು.
ರಸ್ತೆ ಬದಿ ಇರುವಂತ ಅನೇಕ ಬಂಡಿಗಳಲ್ಲಿ ಇವತ್ತು ಅವರಲ್ಲಿ ಅವರದೇ ಇವತ್ತು ಸ್ಪರ್ಧೆ ಏರ್ಪಟ್ಟು ಅವರಿವತ್ತು ಹೆಚ್ಚು ಹೆಚ್ಚು ರುಚಿಯಾಗಿ ಕೊಡಲಿಕ್ಕೆ, ಸಾರ್ವಜನಿಕರನ್ನ, ಗ್ರಾಹಕರನ್ನ ಆಕರ್ಷಣೆ ಮಾಡಲಿಕ್ಕೆ ಊಟದಲ್ಲಿ ಟೇಸ್ಟಿಂಗ್ ಸಾಲ್ಟ್ ಮತ್ತೆ ವಿವಿಧ ರೀತಿಯ ಕೆಮಿಕಲ್ಸ್ ಅನ್ನು ಇವತ್ತು ಬಳಸ್ತಾ ಇದ್ದಾರೆ. ಇವತ್ತು ಸರ್ಕಾರನೇ ಟೇಸ್ಟಿಂಗ್ ಸಾಲ್ಟ್ ಅನ್ನು ನಿಷೇಧ ಮಾಡಿದೆ. ಆದರೆ ಇಂಥ ಟೇಸ್ಟಿಂಗ್ ಸಾಲ್ಟ್ ಅನ್ನ ಈ ಊಟದ ಗಾಡಿಗಳಿಗೆ ಕೊಡ್ತಾ ಇರೋದು ಯಾರು? ಇವರು ಹೆಚ್ಚು ಹೆಚ್ಚು ಬಳಸಿ ಇವತ್ತು ಸಾರ್ವಜನಿಕರ ಆರೋಗ್ಯವನ್ನು ಹಾಳು ಮಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಇದಕ್ಕೆ ಸಂಬಂಧಪಟ್ಟಂತ ಆರೋಗ್ಯ ಅಧಿಕಾರಿಗಳು ಇವತ್ತು ನಾವು ಮನವಿ ಮಾಡ್ತಾ ಇದೀವಿ, ಅವ್ರ ವಿರುದ್ಧ ಸೂಕ್ತ ಕ್ರಮ ತಗೊಳ್ಳಿ. ನಾವು ಒಂದಷ್ಟು ಗಾಡಿಗಳನ್ನ ನೋಡಿದೀವಿ, ಆ ಗಾಡಿಗಳಲ್ಲಿ ಸಿಗುವಂತ ಆಹಾರವನ್ನು ತಾವು ಶಾಂಪಲ್ ತಗೊಳ್ಳಿ, ಅದರ ಪರೀಕ್ಷೆಗೊಳಪಡಿಸಿ ಯಾರು ಇವತ್ತು ತಪ್ಪು ಮಾಡ್ತಿದಾರೋ ಅವರ ವಿರುದ್ಧ ಇವತ್ತು ನೀವು ಸೂಕ್ತ ಕ್ರಮ ಕೈಗೊಳ್ಬೇಕಂತ ಹೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ನಿಮ್ಮಲ್ಲಿ ಆಗ್ರಹಿಸ್ತಾ ಇದೆ.
ಪ್ರತಿಭಟನಾ ಸ್ಥಳಕ್ಕೆ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಸಿಎಸ್ ಸತ್ಯನಾರಾಯಣ ರೆಡ್ಡಿ ಆಗಮಿಸಿ ಪ್ರತಿಭಟನಾಕಾರರಿಂದ ಮನವಿ ಪತ್ರ ಸ್ವೀಕರಿಸಿದರು. ಈ ಕೂಡಲೇ ಹಿರಿಯ ಅಧಿಕಾರಿಗಳ ಜೊತೆ ಚರ್ಚಿಸಿ ಕ್ರಮ ತೆಗೆದುಕೊಳ್ಳಲಾಗುವುದು, ರಾಸಾಯನಿಕ ದ್ರವಗಳ ಬೆರಕೆ ಮಾಡುವವರ ಜಾಗೃತಿ ಸಭೆ ಮಾಡಲಾಗುವುದು ಎಂದು ಭರವಸೆ ನೀಡಿದ ಬಳಿಕ ಪ್ರತಿಭಟನಾಕಾರರು ಪ್ರತಿಭಟನೆ ವಾಪಸ್ ಪಡೆದರು.
ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಬಾಗೇಪಲ್ಲಿ ಇವ್ರು ಏನು ಮಾಡಿದ್ದಾರೆ ಅಂತಂದರೆ, ಈಗ ಬೀದಿ ಬೀದಿ ವ್ಯಾಪಾರಸ್ಥರು ದಿನೇ ದಿನೇ ಅವರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಅದರ ಜೊತೆಗೆ ಅವರು ಕೊಡ್ತಾ ಇರ್ತಕ್ಕಂಥ ಆಹಾರ ಪದಾರ್ಥಗಳಲ್ಲಿ chemicals, for example tasting salt ಆಗಲಿ, ಇವೆಲ್ಲನೂ ಹೆಚ್ಚಾಗಿ ಬಳಸ್ತಾ ಇದ್ದಾರೆ ಕಾಂಪಿಟೇಷನ್ ಮೇಲೆ. ಅದರಿಂದ ಆರೋಗ್ಯಕ್ಕೆ ದುಷ್ಪರಿಣಾಮ ಆಗ್ತಾ ಇದೆ ಅಂತ ಆರೋಪ ಮಾಡ್ತಿದ್ದಾರೆ. ಅದರ ಹಿನ್ನೆಲೆಯಲ್ಲಿ ನಾವು ಆರೋಗ್ಯ ಇಲಾಖೆ ಕಡೆಯಿಂದ, ಫುಡ್ ಸೇಫ್ಟಿ ಡಿವಿಷನ್ನಿಂದ ಇವರು ಏನಿದ್ದಾರೆ ಬೀದಿ ಬೀದಿ ವ್ಯಾಪಾರಸ್ಥರು, ಅವ್ರನ್ನೆಲ್ಲನೂ ಒಂದ್ಸಲಿ ಕರೆದು ಅವರಿಗೆ ಟ್ರೈನಿಂಗ್ ಕೊಟ್ಟು ಅವ್ರಿಗೆ ಅವೇರ್ನೆಸ್ ರೇಸ್ ಮಾಡಿ ಈ ರೀತಿ ತಪ್ಪು ಯೂಸ್ ಮಾಡತಕ್ಕಂಥದ್ದು.
ಪ್ರತಿಭಟನೆಯಲ್ಲಿ ಕರವೇ ತಾಲೂಕು ಪ್ರಧಾನ ಕಾರ್ಯದರ್ಶಿ ರಿಯಾಜ್ ಉಲ್ಲಾ, ಚಿನ್ನು, ಆಲಿಂ, ಶಂಕರ್, ನಾರಾಯಣಸ್ವಾಮಿ, ಮಂಜುನಾಥ್ ನಾಯಕ್, ತೇಜು, ರಾಜೇಶ್ವರಿ, ಕೃಷ್ಣ ನಾಯಕ್, ಶ್ರಾವಂತಿ, ಲೋಕೇಶ್, ರಾಜು ಇದ್ರು. PS Rajesh, news TV, Bagepalli.
Karnataka ರಕ್ಷಣಾ ವೇದಿಕೆಯ ಹೋರಾಟಕ್ಕೆ.